ಮಾರ್ನಿಂಗ್ ಎಲ್ಲರಿಗೂ, welcome back to my YouTube channel. ಎಲ್ಲರೂ ಹೇಗಿದ್ದರೆ? ಎಲ್ಲರೂ ಚೆನ್ನಾಗಿದ್ರೆ ಅಂತೆಲ್ಲ ಅಂದ್ಕೊಂಡಿದ್ದೇನೆ. ನಮ್ಮ ಈ ಚಾನಲನ್ನು ಯಾರೆಲ್ಲ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಅದರ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಿನ್ನೆ ವ್ಲಾಗನ್ನು ನಾನು ಅಪ್ಲೋಡ್ ಮಾಡಬೇಕಿತ್ತು, ಬಟ್ ಆಗಲಿಲ್ಲ ನನಗೆ. ಸ್ವಲ್ಪ ಬ್ಯುಸಿ ಇದ್ದೆ ನಾನು 2-3 ದಿವಸ. ಹಾಗಾಗಿ ನನಗೆ ವಿಡಿಯೋ ಅಪ್ಲೋಡ್ ಮಾಡಲಿಕ್ಕೆ ಆಗಲಿಲ್ಲ. ಅದಕ್ಕೋಸ್ಕರ ನಾನು ಇವತ್ತು ಅಪ್ಲೋಡ್ ಮಾಡ್ತಾ ಇದ್ದೇನೆ. ಫುಲ್ಲು ಮೋಡ ಆಗಿದೆ ನೋಡಿ, ಕತ್ತಲು ಕತ್ತಲು ಕತ್ತಲಾಗಿದೆ. ನಾವು ಪೂಜೆಯಿಂದ ಬಂದದ್ದೇ ನೋಡಿ, ಫುಲ್ಲು ಕತ್ತಲಾಗಿದೆ. ಈಗೊಂದು ಒಳ್ಳೆ ಎರಡು ಮಳೆ ಬರ್ತದೆ. ಇವತ್ತು ಬೆಳಿಗ್ಗೆ ಎಲ್ಲ ಪೂಜೆಗೆಲ್ಲ ಹೋಗಿ ಬಂದ್ವಿ. ಹಾಗೆ ಪದಾರ್ಥ ಎಲ್ಲ ಮಾಡುವಾಗ ಇವತ್ತು ಲೇಟ್ ಆಯಿತು. ಇವತ್ತಿನ ವ್ಲಾಗಲ್ಲಿ ನಿಮಗೀಗ ನೋಡುವಾಗಲೇ ಗೊತ್ತಾಗಿರ್ಬೋದು, ಅದೊಂದು ಕ್ರೀಮ್ನ ಬಗ್ಗೆ ನಾನು ಅವತ್ತೊಮ್ಮೆ ರೀಲ್ ಮಾಡಿ ಹಾಕಿದ್ದೆ, ಒಂದು ಶಾರ್ಟ್ಸ್ ಹಾಕಿದ್ದೆ ಚಿಕ್ಕದು ಅದರ ಬಗ್ಗೆ. ಅದರಲ್ಲಿ ಒಂದು ಕೆಲವೊಂದು ಮಂದಿ ಅವರಿಗೆ ಡೈರೆಕ್ಟಾಗಿ ಆ ನಂಬರಿಗೆ ಕಾಲ್ ಮಾಡಿ ಆ ಕ್ರೀಮನ್ನು ತರಿಸ್ಕೊಂಡಿದ್ದಾರೆ. ಒಳ್ಳೆಯದಾಗಿ ರಿಸಲ್ಟ್ ಬಂದಿದೆ ಅಂತ ಕೂಡ ಹೇಳಿದ್ದಾರೆ ನನ್ನ ಹತ್ರ. ಅದಕ್ಕೋಸ್ಕರ ನಾನು ಇದರ ಬಗ್ಗೆ ಒಂದು ವಿಡಿಯೋ ಮಾಡುವ ಅಂತಲೇ ಎನಿಸಿದ್ದೇನೆ. ತುಂಬ ಮಂದಿಗೆ ಉಪಯೋಗ ಆಗ್ಬೋದು. ಯಾಕೆಂದರೆ ನಾನು ಖಾಲಿ ರೀಲ್ ಮಾತ್ರ ಮಾಡಿದ್ದು, ವ್ಲಾಗಿಗೆ ಹಾಕೋದು ಬೇಡ ಅಂತ ಎನಿಸಿದ್ದೆ. ಬಟ್ ಅವರೆಲ್ಲ ತಗೊಂಡಿದ್ದಾರೆ ಅಂತೇಳಿ ಎನಿಸುವಾಗ, ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂತೇಳಿ ಎನಿಸುವಾಗ ನನಗಾಯಿತು ಇದನ್ನು ವ್ಲಾಗ್ ಮಾಡಿಯೇ ಹೇಳುವ ಅಂತೇಳಿ ಅನಿಸಿತು. ಅದಕ್ಕೋಸ್ಕರ ನಾನು ಈ ವ್ಲಾಗನ್ನು ಮಾಡ್ತಾ ಇದ್ದೇನೆ. ಎಲ್ಲರೂ ಎಲ್ಲೂ ಸ್ಕಿಪ್ಪು ಮಾಡದೆ ಸರಿಯಾಗಿ ಚೆನ್ನಾಗಿ ಹೇಳುವುದನ್ನು ಕೇಳಿಸ್ಕೊಳ್ಳಿ. ನಾನದು ನಿಮಗೆ ತೋರಿಸ್ತೇನೆ ಆ ಕ್ರೀಮ್ ಎಲ್ಲ ಯಾವ ರೀತಿ ಇದೆ ಅಂತೇಳಿ. ಅದು ರೀಲಲ್ಲಿ ತೋರಿಸಿದ್ದೆ ನಾನು. ಈಗ ಕರೆಕ್ಟಾಗಿ ನಿಮಗೆ ಹೇಳ್ತೇನೆ ಇದರ ಡೀಟೇಲ್. ನೋಡಿ, ಈ ರೀತಿ ಇದೆ ಚಾಂದಿನಿ ವೈಟಿಂಗ್ ಕ್ರೀಮ್ ಅಂತ ಹೇಳಿ. ಅದು ಲೈಟಾಗಿ ವೈಟ್ ಅಲ್ವಾ ಅದು ಬರುತ್ತೆ, ಅದು ಅಷ್ಟೊಂದು ಕಾಣೋದಿಲ್ಲ. ಇಲ್ಲಿ ನೋಡಿ, ಈ ರೀತಿ ಪ್ಯಾಕೆಟ್ ಆಗಿ ಬರ್ತದೆ ಆಯಿತಾ. ನೋಡಿ, ಈ ರೀತಿಯಾಗಿ ಬರ್ತದೆ.
ಇಲ್ಲಿ ಬರೆದಿದೆ ನೋಡಿ, SJ enterprises ಅಂತೇಳಿ. ಆನ್ಲೈನಲ್ಲಿ ಕ್ರೀಮ್ ಸಿಗ್ತದೆ, ಇದೇ ಕ್ರೀಮ್ ಸೇಮ್ ಆಗಿ ಸಿಗ್ತದೆ. ಆದರೆ ಒಂದೇ ವ್ಯತ್ಯಾಸ ಏನಂತ ಹೇಳಿದರೆ, ಇದರಲ್ಲಿ ನೋಡಿ ಇದೇ ರೀತಿಯಾಗಿ ಬರ್ತದೆ, ಇದೇ ರೀತಿ ಕವರಾಗಿ ಎಲ್ಲ ಬರ್ತದೆ. ಆದರೆ ನಾವು ಒಬ್ಸರ್ವ್ ಮಾಡಬೇಕಾದದ್ದು ಎಲ್ಲಿ, ನಾವು ಒಬ್ಸರ್ವ್ ಮಾಡಬೇಕಾದದ್ದು ಇಲ್ಲಿ ನೋಡಿ, ಇಲ್ಲಿ ನೋಡಿ, ಪ್ಯಾಕಿಂಗ್ ಡೇಟ್ ಮತ್ತು ಎಕ್ಸ್ಪೈರಿ ಡೇಟ್ ಇಲ್ಲಿ ಕೆಳಗೆ ಕೊಟ್ಟಿರ್ತಾರೆ. ಆದರೆ ಆನ್ಲೈನಲ್ಲಿ ಸಿಗುವ ಕ್ರೀಮಿಗೆ ಎಕ್ಸ್ಪೈರಿ ಡೇಟ್ ಇರುವುದೇ ಇಲ್ಲ, ಡೈರೆಕ್ಟು ಒಂದು ಡೇಟ್ ಹಾಕಿರ್ತಾರೆ. ಆದರೆ ನಾನು ಅದನ್ನು ಯೂಸ್ ಮಾಡಿದ್ದೇನೆ. ಸ್ವಲ್ಪ ಒಂದು ವಾರ ಹಚ್ಚುವಾಗಲೇ ಸ್ಟಾರ್ಟ್ ಆಯಿತು ಪಿಂಪಲ್ಸ್ ಎಲ್ಲ ಬೀಳಲಿಕ್ಕೆ. ಅಂದರೆ ಸೇಮ್ ಅದರ ಪರಿಮಳ ಎಲ್ಲ ಇದರಾಗೆ ಇರ್ತದೆ, ಆದರೆ ಅಷ್ಟೊಂದು ಒರ್ಜಿನಲ್ ಅದಲ್ಲ, ಅದು ಡೂಪ್ಲಿಕೇಟೇ. ನಾನು ಹಚ್ಚಿ ನೋಡಿದ್ದೇನೆ ಅದರ ರಿಸಲ್ಟ್ ಮತ್ತು ಇದರ ರಿಸಲ್ಟ್. ಇದನ್ನು ಡೈರೆಕ್ಟಾಗಿ ಅಂದರೆ ನಾನು ಯೂಟ್ಯೂಬಲ್ಲಿ ರೀಲ್ ಮಾಡಿ ಹಾಕಿದ್ದಲ್ಲ, ಅದರಿಂದ ಅವ್ರ ನಂಬರ್ ತೆಗೆದು ಡೈರೆಕ್ಟಾಗಿ ಅವರು ಕಾಲ್ ಮಾಡಿ ಅವರು ತರಿಸಿದ್ದಾರೆ ಈ ಕ್ರೀಮನ್ನು. ಅದು ಹಾಗಾಗಿ ಅವರು ನನಗೆ ಹೇಳಿದರು, ತುಂಬ ಯೂಸ್ಫುಲ್ ಆಗಿದೆ, ತುಂಬ thanks information ಕೊಟ್ಟಿದ್ದಕ್ಕೆ ಅಂತ ಹೇಳಿ ಇದರ ಬಗ್ಗೆ. ಅದಕ್ಕೋಸ್ಕರ ನಾನು ಇವತ್ತು ನಿಮಗೆ ಇದರ ಬಗ್ಗೆ ಹೇಳ್ತಾ ಇದ್ದೇನೆ. ತುಂಬ ಮಂದಿಗೆ ಅಂದರೆ ತುಂಬ ಮಂದಿಗೆ ಯೂಸ್ಫುಲ್ ಆಗಿದೆ. ನನಗೆ ನಮ್ಮ ಕಸಿನ್ ಒಬ್ಬರು ಅವರು ತಂದು ಕೊಡ್ತಾಯಿದ್ರು ಇಷ್ಟರ ತನಕ. ಇದರಲ್ಲಿ ಸೋಪು ಕೂಡ ಬಂದಿದೆ ಇತ್ತೀಚೆಗೆ, ಅದು ಕೂಡ ಇದು ಹಾಕಲಿಲ್ಲ ಆದರೆ ಅದು ಹಾಕಿದರೂ ಕೂಡ ಓಕೆ ಆಗುತ್ತೆ. ಈಗ 2 ಮಂತ್ ಆಯಿತು ನನಗೆ ಕ್ರೀಮ್ ಇಲ್ಲದೆ. ಮೊನ್ನೆ ಅಷ್ಟರ ತನಕ ಸೋಪ್ ಅವರು ತಂದು ಕೊಟ್ಟಿದ್ದರು, ಹಾಗೆ ಸೋಪನ್ನು ನಾನು ಹಾಕ್ತಾಯಿದ್ದೆ. ಅದರಲ್ಲಿ ಹೆಸರೇನಿರಲಿಲ್ಲ, ಒಂದು ಈ ಥರ ಬ್ರೌನ್ ಕಲ್ಲರಲ್ಲಿ ಇತ್ತದು. ಇನ್ನೊಂದು ಸಲ ಹೆಸರು ಕೇಳಿ ಅದರ ಬಗ್ಗೆ ಹೇಳುವ, ಅದರ ಬಗ್ಗೆ ನನಗೆ ಕೂಡ ಸರಿಯಾಗಿ ಗೊತ್ತಿಲ್ಲ. ಹಾಗಾಗಿ ಇದರ ಬಗ್ಗೆ ಗೊತ್ತಿದ್ದದ್ದು ನಾನು ಹೇಳ್ತಾ. ಇಲ್ಲಿದ್ದವರು ಆಗಲಿ ಅವರ ಊರಲ್ಲೇ ಆಗಲಿ ತುಂಬ ಮಂದಿಗೆ ಯೂಸ್ಫುಲ್ ಆಗಿದೆ ಅಂತೆ. ತುಂಬ ಮಂದಿ ಅಂದರೆ ತುಂಬ ಮಂದಿ ಇದನ್ನು ಕೊಂಡೋಗ್ತಿದ್ದಾರೆ. ಇದರ ರುಪೀಸ್ 350, 3 ರುಪಿ. ಇದಕ್ಕೆ 350 ರುಪೀಸ್. ಫಸ್ಟಿಗೆ 300 ಇತ್ತು, ಮತ್ತು ತುಂಬ ಮಂದಿ ತಗೊಂಡ ಮೇಲೆ 350 ಮಾಡಿದರು. ಓಕೆ, ಪರವಾಗಿಲ್ಲ, ಒಳ್ಳೆ ರಿಸಲ್ಟ್ ಕೂಡ ಇದರದ್ದು. ಮತ್ತು ಇದಕ್ಕೆ ಯಾವುದನ್ನೆಲ್ಲ ಆ್ಯಡ್ ಮಾಡಿರ್ತಾರಂತೇಳಿ ನಾನು ಇದರಲ್ಲಿ ಹಾಕ್ತೇನೆ ನೋಡಿ, ಯಾವುದೆಲ್ಲ ಇದೆ ಅಂತೇಳಿ.
ತುಂಬ ಯೂಸ್ಫುಲ್, ನನಗಂತೂ ತುಂಬ ಯೂಸ್ಫುಲ್ ಆಗಿದೆ. ಯಾವ ಕಂಪ್ಲೇಂಟ್ಸು ಇಲ್ಲ. ತುಂಬ ಪಿಂಪಲ್ಸ್ ಎಲ್ಲ ಬಿದ್ದಿದ್ದದು ಮತ್ತು ಬ್ಲ್ಯಾಕ್ ಕಲೆಗಳೆಲ್ಲ ನನಗೆ ತುಂಬ ಇತ್ತು, ಅದೆಲ್ಲ ಇದರಿಂದ ಹೋಗಿದೆ. ಯಾವ ಕ್ರೀಮ್ ಕೂಡ ನಾನು ಇದನ್ನು ಯಾವ ಕ್ರೀಮ್ ಕೂಡ ಬೇರೆ ಹಚ್ಚುವುದಿಲ್ಲ ನಾನು ಇದನ್ನು ಬಿಟ್ಟರೆ. ನಾವಿಲ್ಲಿ ಹೊರಗಡೆ ಹೋಗುವಾಗ ಕೂಡ ಇದನ್ನು ಹಚ್ಚಿ ಹೋಗ್ಬೋದು. ಮತ್ತು ಬೆಳಿಗ್ಗೆ ಹಚ್ಚಬೇಕು, ನೈಟ್ ಹಚ್ಚಬೇಕು. ಬೆಳಿಗ್ಗೆ ನೈಟ್ ಬೆಳಿಗ್ಗೆ ಆಗಲಿಲ್ಲ ಆದರೆ ಕೆಲವರಿಗೆ ನೈಟ್ ಹಚ್ಬೋದು, ನೈಟ್ ಹಚ್ಚಲಿಕ್ಕೆ ಆಗಲಿಲ್ಲ ಆದರೆ ಕೆಲವರಿಗೆ ಬೆಳಿಗ್ಗೆ ಕೂಡ ಹೊರಡಿ ಹೋಗುವಾಗ ಹಚ್ಬೋದು. ಆದರೆ ಇದು ನೋಡಲಿಕ್ಕೆ ಮಾತ್ರ ಇಷ್ಟು ದಪ್ಪ ಇದೆ ನೋಡಿ. ನಾನು ಇದು ಯೂಸ್ ಮಾಡಿ ತೋರಿಸ್ತಾ ಇದ್ದೇನೆ. ನೋಡಲಿಕ್ಕೆ ನೋಡಿ ಯಾವ ರೀತಿ ಇದೆ ನೋಡಿ, ಇಷ್ಟು ದೊಡ್ಡದಾಗಿ ಕಾಣ್ತದಲ್ಲ, ಆದರೆ ಇದರಲ್ಲಿ ಇರುವುದಿಷ್ಟೇ, ಒಂದಿಷ್ಟು ಏನೋ ಇಷ್ಟೇ ಇರುವುದು, ಇದೆಲ್ಲ ಇಲ್ಲ, ಇಷ್ಟು ಭಾಗ ಇಲ್ಲ. ಅದು ನೋಡಲಿಕ್ಕೆ ಮಾತ್ರ ನಿಮಗೆ ಕಾಣೋದು ನೋಡಿ. ತುಂಬ ಜಾಗ್ರತೆ ಮಾಡಿ ಯೂಸ್ ಮಾಡಬೇಕಾಗ್ತದೆ. ಅಂದರೆ 350 ರುಪೀಸ್ ಕೊಡಬೇಕು ಒಂದು ಕಡೆಯಿಂದ, ಮತ್ತು ಬೇಗ ಮುಗಿದರೆ ನಮಗೇನೆ ಲಾಸ್. ಅಂದರೆ ಸ್ವಲ್ಪ ಹಚ್ಚಿದರೂ ಕೂಡ ಸಾಕಾಗ್ತದೆ. ಸ್ವಲ್ಪ ಹಚ್ಚಿ ಚೆನ್ನಾಗಿ ನಾವು ಈ ರೀತಿ ಗಟ್ಟಿಯಾಗಿ ಮಸಾಜ್ ಮಾಡ್ಕೊಳ್ಬೇಕು, ತುಂಬ ಒಳ್ಳೆಯ ರಿಸಲ್ಟ್ ಸಿಗ್ತದೆ. ಎಲ್ಲಿಗಾದರೂ ಹೊರಗಡೆ ಹೋಗುವಾಗ ಇದನ್ನು ಹಚ್ಚಿ ಹೋಗ್ಬೋದು. ಆದರೆ ಇದಕ್ಕೆ ಪೌಡರ್ ಅದೇನು ಹಾಕಬೇಕಂತಲೇ ಇಲ್ಲ, ಯಾವ ಕ್ರೀಮ್ ಯೂಸ್ ಮಾಡಬೇಕಂತಲೇ ಇಲ್ಲ. ಇದನ್ನು ಒಂದು ಹಾಕಿ ಜಸ್ಟ್ ಮೇಲಿಂದ ಪೌಡರ್ ಹಾಕಿ ಹೋದರೆ ಸಾಕು. ಹೀಗೆ ನಾವು ಬೇರೆ ಥರ ಕ್ರೀಮ್ ಹಾಕಿದಾಗೆ, ಫೌಂಡೇಶನ್ ಹಾಕಿದಾಗೆ ಸೇಮ್ ಅದೇ ರೀತಿ ಗ್ಲೋ ಕೊಡುತ್ತೆ. ನೀವು ಬೇಕಾದರೆ ಟ್ರೈ ಮಾಡಿ ನೋಡಿ. ನಾನು ನಂಬರೆಲ್ಲ ಹಾಕಿದ್ದೇನಲ್ಲ, ಡೈರೆಕ್ಟ್ ಕಾಲ್ ಮಾಡಿ ತಿಳ್ಕೊಬೋದು, ಕೇಳ್ಬೋದು.